ಈ ವಿಡಿಯೋ ತುಂಬಾ ಲೆಂತ್ ಆಗಿರುತ್ತೆ. ಇವತ್ತೊಂದು ನಾಳೆದು ಒಂದೇ ವಿಡಿಯೋದಲ್ಲಿ ಹಾಕಿರ್ತೀನಿ, ಯಾರು ಮಿಸ್ ಮಾಡ್ಕೋಬೇಡಿ ನೋಡಿ. ಅಕ್ಕಿ ತೊಳಿತಾ ಇದ್ದೀನಿ. ನಮ್ಮ ಕಿರಣ್ ಅವರು ಫಸ್ಟ್ ಟೈಮ್ ಅಲ್ಲ, ಎರಡನೇ ಸಲ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟವ್ರೆ. ಇವತ್ತು ರಜೆ ತೊಗೊಂಡು ಆರಾಮಾಗಿರೋ 2 ದಿನ ರಜೆ ಇದ್ದೆ. ಆ್ಯಕ್ಚುಲಿ ನಿನ್ನೆ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ. To my new blog. ಇವತ್ತು ಕೆಲಸಕ್ಕೆ ರಜೆ ಇದೆ, ಅದಕ್ಕೂ ಲೇಟಾಗಿ ಎದ್ದಿದ್ದೀವಿ. ಭಾನುವಾರ ರಜೆ ಇತ್ತಿಲ್ಲ, ಭಾನುವಾರ ರಜೆ ಇಲ್ಲ ಅಂತೇಳಿ ಇವತ್ತು ರಜೆ ಕೊಟ್ಟಿದ್ದಾರೆ. ನಮ್ಮ ಕಿರಣ ಬೆಳಗ್ಗೆ ಎದ್ಬಿಟ್ಟು ಬಟ್ಟೆ ಒಗಿತಾವನೆ ಗಾಯ್ಸ್. ನೋಡಿ ಗಾಯ್ಸ್, ಬ್ಯಾಚುಲರ್ ಲೈಫ್. ಬೆಳಗ್ಗೆ ಎದ್ದು ಬಟ್ಟೆ ಒಗಿತಾವನೆ ನಮ್ಮ ಕಿರಣ. ನಾನು ಇವಾಗ ಎದ್ದಿದ್ದೀನಿ, ಬೆಡ್ಶೀಟ್ ಎಲ್ಲ ಮಡ್ಚಿಕ್ಬೇಕು. ನಮ್ಮ ಕಿರಣ ಕೆಲ್ಸಕ್ಕೆ ಹೋಗೋಣ. ಇವಾಗ ಅಡುಗೆ ಮಾಡಬೇಕು. ಬೆಳಿಗ್ಗೆ ನೋಡಿದೆ ನೀರು ಬರ್ತಿರ್ಲಿಲ್ಲ, ಇವಾಗ ಮೋಟ್ರ್ ಆನ್ ಮಾಡಿರೋದ್ರಿಂದ ನೀರು ಬರ್ತೈತೆ. ನಮ್ಮ ಕಿರಣ ಕೆಲ್ಸಕ್ಕೆ ಹೋಗೋಣ, ನಾನು ರಜೆ ಇರೋದ್ರಿಂದ ಮನೇಲೇ ಇದ್ದೀನಿ. ಸೊ ಮಧ್ಯಾಹ್ನ ಹೊಟ್ಟೆ ಹಸಿತೈತೆ, ಅಡುಗೆ ಮಾಡಬೇಕು. ಅಂತೂ ಕುಕ್ಕರ್ ರೆಡಿ ಮಾಡಿ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಗ್ತೈತೆ ಇವಾಗ, ಇನ್ನೂ ಕೂಗಿಲ್ಲ, ಕೂಗಬೇಕು. ಕೂಗೋವರೆಗೂ ಸ್ವಲ್ಪ ರೆಸ್ಟ್ ಮಾಡೋಣ. ಇವತ್ತು ರಜೆ ತಗೊಂಡಿದ್ದು ನೋಡಿ, ಇದೇ ಸೆಲ್ಫಿ ಸ್ಟಿಕ್ ನಾನು ಯೂಸ್ ಮಾಡೋದು. ಅಕಸ್ಮಾತ್ ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಅಂದರೆ ಇದೇ ಸೆಲ್ಫಿ ಸ್ಟಿಕ್ಕು. ಇದು ನಾನು ಒಡಿಸ್ಸಾದಲ್ಲಿ ತಗೊಂಡಿದ್ದು. ಲಾಸ್ಟ್ ಟೈಮು ಒಡಿಸ್ಸಾ ಪೂರಿ ಜಗನ್ನಾಥಗೆ ಹೋಗಿದ್ನಲ್ಲ, ಆವಾಗ ತೊಗೊಂಡಿದ್ದು ಸೆಲ್ಫಿ ಸ್ಟಿಕ್ಕು. ಯೂಸ್ ಮಾಡೋಕ್ಕೆ ಚೆನ್ನಾಗಿದೆ. ಒಂದು 5 ಫೀಟು 6 ಫೀಟು ಹೈಟ್ ಬರುತ್ತೆ ಇದು. ತುಂಬ ದೊಡ್ಡದು, ಬ್ಲೂಟೂತ್ ಕನೆಕ್ಟು. 500 ರೂಪಾಯಿ ಅಷ್ಟೇ ತೊಗೊಂಡಿದ್ದು. ಇಲ್ಲಾಗಿದ್ದಿದ್ರೆ ಕರ್ನಾಟಕದಲ್ಲಿ ಕೇಳಿದ್ದಕ್ಕೆ 1000 1500 ಹೇಳಿದ್ರು, ಅಲ್ಲಿ 550 ರೂಪಾಯಿ ಸಿಕ್ತು. ಇವತ್ತು ರಜೆ ತೊಗೊಂಡು ಆರಾಮಾಗಿರೋ 2 ದಿನ ರಜೆ ಇದ್ದೆ. ಆ್ಯಕ್ಚುಲಿ ನಿನ್ನೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ಅದಕ್ಕೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಿನ್ನೆ ಫುಲ್ಲು ರೆಸ್ಟ್ ಮಾಡಿದೆ, ಇವತ್ತು ಸ್ವಲ್ಪ ಆರಾಮಾಗಿದ್ದೀನಿ, ಪರವಾಗಿಲ್ಲ. ನಿನ್ನೆ ಒಂಥರ ಜ್ವರ ಬಂದಂಗೆ ಆಗ್ಬಿಟ್ಟಿತ್ತು, ಗಂಟ್ಲೆಲ್ಲ ನೋವ್ತಾ ಇತ್ತು. ಇವತ್ತು ಸ್ವಲ್ಪ ಆರಾಮಾಗಿದ್ದೀನಿ ನಿನ್ನೆ ಫುಲ್ ರೆಸ್ಟ್ ಮಾಡಿದಾಗಿಂದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರು ಜೀವನ ನನಗೆ ಬೋರ್ ಅನ್ನಿಸ್ತೈತೆ. ಇದೊಂಥರ ಆಪೋಸಿಟ್ ಆಪೋಸಿಟ್ ಇದ್ದಂಗೆ. ಹಳ್ಳೀಲಿರೋರಿಗೆ ಬೆಂಗ್ಳೂರಿಗೆ ಹೋಗ್ಬೇಕನ್ಸುತ್ತೆ, ಬೆಂಗಳೂರಲ್ಲಿರೋರಿಗೆ ಹಳ್ಳಿಗೆ ಹೋಗ್ಬೇಕನ್ಸುತ್ತೆ.
ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ನನಗೆ ನಾನು ಕರೆಕ್ಟಾಗಿ ಬೆಂಗ್ಳೂರಿಗೆ ಬಂದು 7 ವರ್ಷ ಆಯ್ತು. ಇವಾಗ 7 ಇಯರ್ಸ್ಗೆ ನನಗೆ ಬೆಂಗಳೂರು ಜೀವನ ಸಾಕು. ಸಿಟೀಲಿ ಇಲ್ಲಿ ಎಷ್ಟು ನೀವು ದುಡ್ಡು ಮಾಡ್ತೀರಾ, ಬೆಂಗಳೂರು ಸಮುದ್ರ ದುಡ್ಡು ಮಾಡ್ತೀರಾ, ಆದರೆ ಅದೇ ಥರ ಖರ್ಚುಗಳಿರುತ್ತೆ. ಆದರೆ ಹಳ್ಳಿಗೆ ಹೋದರೆ ಅಲ್ಲೂ ಕಷ್ಟಪಡಬೇಕು, ಇಲ್ಲಿಯೂ ಕಷ್ಟಪಡಬೇಕು. ಇಲ್ಲಿ ಬಕೆಟ್ ಇಟ್ಕೊಂಡು ಕಷ್ಟಪಡೋ ಬದಲು ಅಲ್ಲೇ ಆರಾಮಾಗಿ ಕಷ್ಟಪಟ್ಟು ದುಡಿಬೋದು ಅಂತ ಅನ್ಸ್ಬಿಡುತ್ತೆ ಒಂದೊಂದು ಸರಿಗೆ. ನನಗಂತೂ ಬೆಂಗಳೂರು ಜೀವನ ಬೋರಾಗೈತೆ. ನೋಡೋಣ, ಇನ್ನೊಂದು ವರ್ಷ, ಇನ್ನೊಂದು ಒಂದೂವರೆ ವರ್ಷ ಆರಾಮಾಗಿ ನಾನು ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಗೈಸ್, ಅಂತೂ ಇಂತೂ ಕುಕ್ಕರ್ ಕೂಗ್ತಾ ಇದೆ. ಇನ್ನೊಂದು 2 ವಿಸಿಲ್ ಹೊಡೆದ್ರೆ ಅನ್ನ ರೆಡಿ ಆಗುತ್ತೆ. ಹಾಕೊಂಡು ಊಟ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಳ್ಳೋಣ ಅನಿಸ್ತೈತೆ. ಬೆಂಗಳೂರಲ್ಲಿ ರಜಾ ಇದ್ದರೆ ಇದೇ ಗೋಳು. ಏನಪ್ಪ ಅಂತಂದರೆ ಮನೆ ಬಿಟ್ಟು ಹೋಗೋಕ್ಕಾಗಲ್ಲ, ಯಾಕೆಂದರೆ ಒಬ್ಬನೇ ಇದ್ದೀನಿ. ಕಿರಣ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಿದ್ರೆ ಆರಾಮಾಗಿ ಎಲ್ಲಾದರೂ ಸುತ್ತಾಡ್ಕೊಂಬರ್ಬೋದಿತ್ತು. ಯಾರಿದ್ದರೂ ಈ ಫ್ರೆಂಡ್ಸ್ ಇದ್ರೂ ಇಲ್ಲ ಅಂದ್ರೂ ಬೆಂಗಳೂರಲ್ಲಿ ರಜಾ ಇದ್ದರೆ ಬೋರು. ಅದೇ ನಿಮ್ಮೂರಲ್ಲಿ ರಜಾ ಇದ್ದಾಗ ನೀವು ಒಬ್ಬರೇ ಬೇಕಾದ್ರೆ ಎಲ್ಲಾದರೂ ಸುತ್ತಾಡ್ಕೊಂಬರ್ಬೋದು, ಬೇಜಾರೇ ಆಗಲ್ಲ. ಊಟ ಅನ್ನ ಮೊಸರನ್ನ ತಿಂತಾಯಿದ್ದೀನಿ. ಸಾಂಬಾರು ಮಾಡೋಕ್ಕೆ ಟೈಮಿಲ್ಲ ಅಂದ್ಬಿಟ್ಟು. ಆಯಿತು, ಇವತ್ತು ಒಂದು ಸ್ವಲ್ಪ ಮಲ್ಕೊಂಡು ಆರಾಮಾಗಿ ರೆಸ್ಟ್ ಮಾಡೋಣ ಕಿರಣ ಬರೋವರೆಗೂ. ಕಿರಣ ಸಾಯಂಕಾಲ ಒಂದು 7 ಗಂಟೆಗೆ ಬರ್ತಾನೆ ಗಾಯ್ಸ್, ಆಮೇಲೆ ಸಿಗ್ತೀನಿ. ನಾನು ಅಂತೂ ಇಂತೂ ನೆಮ್ಮದಿಯಾಗಿ ನಿದ್ದೆ ಹೊಡೆದೆ. ಇವಾಗ ತಾನೇ ಎದ್ದಿದ್ದೀನಿ. ಇವಾಗ ಏನು ಮಾಡಬೇಕು ಅಂದರೆ ನೈಟು ಊಟಕ್ಕೆ ಅಡುಗೆ ಮಾಡಬೇಕು. ಸೊ ಅನ್ನ ಮಾಡಿಬಿಟ್ಟು ಏನಾದರೂ ಸಾಂಬಾರು ಏನಾರು ನೋಡೋಣ. ಸಾಂಬಾರು ಏನಾದ್ರು ಮಾಡೋಂಗಿದ್ರೆ ಸಾಂಬಾರು ಮಾಡೋಣ, ಇಲ್ಲಾಂದರೆ ಏನಾದ್ರು ಮಾಡೋಣ ಅಂತಿದ್ದೀನಿ. ಅನ್ನ ಮಾಡ್ತೀನಿ ಫಸ್ಟು, ಆಮೇಲೆ ಡಿಸೈಡ್ ಆಗುತ್ತೆ ಎಲ್ಲ. ಇದ್ದಾಗಂತೂ ಅಡುಗೆ ಮಾಡು, ತಿನ್ನು, ಉಣ್ಣು, ರೆಸ್ಟ್ ಮಾಡು. ಸಾಯಂಕಾಲಕ್ಕೆ ಎದ್ದೇಳು, ಅಡುಗೆ ಮಾಡು, ತಿನ್ನು, ಉಣ್ಣು, ರೆಸ್ಟ್ ಮಾಡು, ಇದ್ದೇ ಆಗೋಗುತ್ತೆ. ಹೊರಗಡೆ ಸುತ್ತಾಡೋಕ್ಕಂತೂ ಬೇಜಾರು. ಯಾಕೆಂದರೆ ಸಿಟಿ ಲೈಫು ಒಂಥರ ನನಗೆ ಬೋರ್ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ. ನಾನು ಅಡುಗೆ ಮಾಡೋಷ್ಟರಲ್ಲಿ ಇನ್ನೇನು ಅಡುಗೆ ಮಾಡಬೇಕು ಅನ್ಕೊಳ್ಳೋಷ್ಟರಲ್ಲಿ ನಮ್ಮ ಕಿರಣ ಬಂದ. ಈಗ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ಇಬ್ರು. ಬನ್ನಿ ಗಾಯ್ಸ್, ನಮ್ಮ ಕಿರಣನ ಜೊತೆ ಅಡುಗೆ ಮಾಡೋಣ. ಹೆಂಗೆ ಮಾಡ್ತಾರೆ ತೋರಿಸ್ತೀನಿ. ಅಕ್ಕಿ ತೊಳಿತಾ ಇದ್ದೀನಿ. ನಮ್ಮ ಕಿರಣ್ ಅವರು ಫಸ್ಟ್ ಟೈಮ್ ಅಲ್ಲ, ಎರಡನೇ ಸಲ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟವ್ರೆ. Thank you, thank you ಚಿನ್ನ. ನಿನ್ನ ಪ್ರೀತಿ ಪ್ರೋತ್ಸಾಹ ಎಲ್ಲ ಯಾವತ್ತೂ ಮರೆಯಲ್ಲ. ಗಾಯ್ಸ್, ಅಕ್ಕಿ ತೊಳೆದಾದ್ಮೇಲೆ ಒಂದು ಕಾಲು ಲೋಟ ಹಾಕಿದೆಯೇ. ನಮ್ಮ ಕಿರಣ ಇವತ್ತು ಹೊರಗಡೆ ತಿಂದು ಬಂದವನೆ. ಅಡುಗೆ ಮಾಡೋದು ದಿನ ಎಲ್ಲ ಹಿಂಗೇನೆ ಇವನು. ಮೊನ್ನೆ ಬಿರಿಯಾನಿ ತಿಂದಿದೆ, ಇವಾಗ ಹೊರಗಡೆ ಹೋಗಿ ತಿಂದವನೆ. ಕ್ಯೂ ಅಂತ ಕ್ಯೂ ಅಂತ ಸ್ಟ್ರೈಕ್ ಮಾಡ್ತಾನೆ ನೋಡಿ ಗಾಯ್ಸ್. ಅಡುಗೆ ಮಾಡಿಲ್ಲ ಅಂದ್ರೆ ಮನೇಲಿ ಇದ್ಕೊಂಡು ಏನ್ ಮಾಡಿದ್ಯಾ ಅಂತಾನೆ. ಅಡುಗೆ ಮಾಡಿದ್ರೆ ನಾನು ತಿಂದು ಬಂದೆ ನೀನೇ ತಿನ್ನು ಅಂತಾನೆ. ಒಂಥರ ಉಪೇಂದ್ರ ಇದ್ದಂಗೆ ಇವನು.
ನಾಳೆಯಿಂದ ಅಡುಗೆ ಮಾಡಲ್ಲ ಗಾಯ್ಸ್, ಕಿರಣ ಬಂದ್ ಮಾಡ್ತಾನೆ ನಾಳೆಯಿಂದ. ನಮ್ಮ ಮನೆಯಲ್ಲಿ ನಡೀತಿದೆ ಅಡುಗೆ ಕಾರ್ಯಕ್ರಮ, ಈಗೂ ಉಂಟೆ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಕಿರಣ ಹಂಗೆ ಒಂಚೂರು ಕೆಳಗೆ ಗಿಡಗ.
ಮಾಡ್ಕೊಳ್ಳಿ.
ಅಡುಗೆ ಅಂತೂ ಇಂತೂ ರೆಡಿ ಆಯ್ತು.
ಯಾಕ?
ಏನ ತಿಕ್ಕ ಗಾಯ್ಸ್ ನೋಡಿ, ಇದು ಪುಳಿಯೋಗರೆ ಗೊಜ್ಜು ಅನ್ನ ಮಾಡಿದ್ದೀನಿ. ಅಡುಗೆ ಎಲ್ಲ ರೆಡಿ ಆಯ್ತು, ಇವಾಗ ಊಟ ಮಾಡಬೇಕು. ನಮ್ಮ ಕಿರಣ್ ಅವರು ಊಟ ಮಾಡಲ್ಲ, ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದಾನೆ. ಬನ್ನಿ ಗಾಯ್ಸ್ ಊಟ ಮಾಡೋಣ. ಬನ್ನಿ ಗಾಯ್ಸ್ ಊಟ ಮಾಡೋಣ. ಇವತ್ತು ಊಟ ಬೇಗ ಮಾಡ್ತಾ ಇದ್ದೀವಿ.
ಹೌದು ಹುಯ್ಯ.
ಕಿರಣ್ ಅವರು ಮಧ್ಯ ಮಧ್ಯದಲ್ಲಿ ಕಾಮೆಂಟ್ ಮಾಡ್ತಾರೆ, ನಾವೇನಾದ್ರೂ ಮಾತಾಡೋಕೆ ಹೋದ್ರೆ. ನಾನು ಇದೊಂದು ವರ್ಷ ಲಾಸ್ಟ್ ಅಪ್ಪಿ
ಸಂಜಯ್ ನಗರ, ಸಂಜಯ್ ನಗರ ಅಂತ.
ಬೆಂಗಳೂರು.
ಯಾಕೆ?
ಚೀಟಿ ಕಾಸಾದ್ಮೇಲೆ ಹೋಗ್ಬಿಡ್ತೀನಿ
ಸಂಜಯ್ ನಗರ ಅಂತ. ಸಂಜಯ್ ನಗರ.
ಚೀಟಿ ಚೀಟಿ ಕಾಸಾದ್ಮೇಲೆ ಹೋಗ್ಬಿಡ್ತೀನಿ.
ಯಾಕೆ?
ಹೋಗಪ್ಪ ನಾವು
ಸಂಜಯ್ ನಗರ ಅಂತ ಬೆಲೆ.
ಇಲ್ಲಿ ಸಂಜಯ್ ನಗರದಲ್ಲ ನಾವು ಬನಶಂಕರಿ ಅಲ್ಲಿ ಹೋಗಿ ನೋಡಿದೆ, ಎಲ್ಲ ಎಲ್ಲ ಶರ್ಟು ಒಂದೇ ಥರವೇ. ಅದೇನು 1000 ರೂಪಾಯಿಗೆ 4 ಅಂತಾರಪ್ಪ.
ಚೆನ್ನಾಗವ.
ಅಂತೂ ಊಟ ಮಾಡಾಯ್ತು. ನಮ್ಮ ಕಿರಣ್ ಅವರು ಯಾರ್ದು ಬ್ಲಾಗ್ ನೋಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ಇವಾಗ ಮಲಗುವ ಸಮಯ. ನಾಳೆ ನಾವು ಕೆಲಸ ಮಾಡುವಂಥ ಜಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಇದೆ. ಅಂತಂದರೆ ಕನ್ನಡ ರಾಜ್ಯೋತ್ಸವ ಆಗೋಯ್ತು, ಬಟ್ ಈ ತಿಂಗಳೆಲ್ಲ ಆಚರಣೆ ಮಾಡ್ತಾರಲ್ಲ.
ಎಲ್ಲಿ ಮತ್ತೆ ಹೊಸ ಬಟ್ಟೆ?
ನಾಳೆ ಡ್ಯಾನ್ಸ್ ಇದೆ. ಡ್ಯಾನ್ಸ್ ನಾನು ಮಾಡ್ತಾಯಿಲ್ಲ, ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಸೊ ಈ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸಿಗೋಣ ನಾಳೆ. Tata, bye bye.
The next day.
Guys good morning ಎಲ್ರಿಗೂ. ಆಲ್ರೆಡಿ ಕೆಲ್ಸಕ್ಕೆ ಲೇಟ್ ಆಗ್ಬಿಟ್ಟೈತಿ, ಇವತ್ತು ಇದ್ದಿದ್ದೇ ಲೇಟು. ಇವಾಗ ರೆಡಿಯಾಗಿ ಹೋಗ್ಬೇಕು, ಕಲರ್ ಡ್ರೆಸ್ ಅಂತೆ. ನಮಗೆ ವೈಟ್ ಪ್ಯಾಂಟು ಮತ್ತು ಆರೆಂಜ್ ಕಲರ್ ಶರ್ಟ್ ಹೇಳಿದರು, ಆದರೆ ನನ್ನ ಹತ್ರ ಇಲ್ಲ. ಅದಕ್ಕೆ ನನ್ನ ಹತ್ರ ಯಾವುದಿದೆ ಅದು ಹಾಕೊಂಡು ಹೋಗ್ತಾಯಿದ್ದೀನಿ. ಸರಿ ಗೈಸ್, ರೆಡಿ ಆಗೋಣ. ನಾನು ಈ ಥರ ರೆಡಿಯಾಗಿದ್ದೀನಿ ನೋಡಿ ಗೈಸ್. ನಮ್ಮ ಔಟ್ಫಿಟ್ ಹೇಗಿದೆ ಅಂತ ನೋಡಿ ನೋಡಿ. ಔಟ್ ಆಫ್ 10 ಕೊಡಬೇಕು. ಇವಾಗ ಆಲ್ರೆಡಿ ಲೇಟ್ ಆಗೈತೆ, ಬನ್ನಿ ಹೋಗೋಣ. ಮತ್ತೆ ಲೇಟ್ ಮಾಡ್ಕೊಂಡು ಹೋದ್ರು ಅಂತಂದರೆ ಬೈತಾರೆ. ಇವಾಗ ಎದ್ದಿದ್ದೇ ಲೇಟ್ ಆಯಿತು.
ನಾವು ಕೆಲಸ ಮಾಡೋ ಜಾಗದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡಿ, ಆಲ್ರೆಡಿ ರೆಡಿ ಆಗಿದೆ, ಫ್ಲ್ಯಾಗ್ ಎಲ್ಲ ಕಟ್ಟಿದ್ದಾರೆ. ಈ ಕಡೆ ಚೇರ್ ಎಲ್ಲ ಹಾಕಿದ್ದೀವಿ. ಸೊ ಚೇರ್ ಇಷ್ಟೇ ಸಾಕು ಅನ್ಕೋತೀನಿ. ಇಷ್ಟು ಜನ ವರ್ಕರ್ಸ್ ಇದ್ದಾರೆ. ಇವ್ರು ಯಾರೋ ಪಾಕಿಸ್ತಾನದವರು, ತಾಲಿಬಾನ್ ಕರ್ಕೊಬಂದಿದ್ದೀವಿ, ತಾಲಿಬಾನ್ ಕರ್ಕೊಬಂದಿದ್ದೀವಿ. ಇವಾಗ ಫ್ಲ್ಯಾಗ್ ಹಾರ್ಸೋಕ್ಕೆ ಇನ್ನು 12 ಗಂಟೆ 11 ಗಂಟೆ ಅಷ್ಟರಲ್ಲಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಪ್ರಕಾಶ್ ಅಣ್ಣ ಅವರೆಲ್ಲ ಕರ್ನಾಟಕ ಮ್ಯಾಪ್ ಬಿಡಿಸ್ಬಿಟ್ಟು ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ರಘು ಅಣ್ಣವರು ಸಾಂಗ್ ಆಡ್ತವ್ರೆ, ಕರುನಾಡ ತಾಯಿ ಸದಾ ಚಿನ್ಮಯ ಅಂತ. ಎಲ್ಲರೂ ಚಪ್ಪಲೆ ಹೊಡೀರಿ ರಘು ಅಣ್ಣಂಗೆ, ಚಪ್ಪಲೆ ಹೊಡೀರಿ, ಚಪ್ಪಲೆ ಬರ್ತಿರೋರೆಲ್ಲ. ಊಟ ಅರೇಂಜ್ ಮಾಡಿದ್ರು. ನಾವು ಊಟ ಮಾಡಿಕೊಂಡು ಊಟ ಆದಮೇಲೆ ಡ್ಯಾನ್ಸ್ ಕಾರ್ಯಕ್ರಮ ಇದೆ. MLAಗಳು ಬಂದಿದ್ದಾರೆ, ತ್ರಿಮೂರ್ತಿಗಳು ನೋಡಿ ಇವರೇ ನಮ್ಮ ಏರಿಯಾ MLAಗಳು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವರು ದೊಡ್ಡ MLA, ಇವರು ಚಿಕ್ಕ MLA, ಇವರು ಮರಿ MLA. ಸನ್ಮಾನ ಮಾಡಿ, ಸನ್ಮಾನ ಎಲ್ಲ ತಂದಿದ್ದೀವಿ. ರಾಜುಭಾಯಿ ಅವರು ಸನ್ಮಾನ ಮಾಡ್ತಾರೆ. ಆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಚಿಕ್ಕ MLAಗೆ. ಅಯ್ಯೋ ಒಳ್ಳೆ ಕತೆ. ಹಾಕಿ ಹಾಕಿ, ಏ ತಲೆ ಮೇಲೆ ಇಟ್ಬಿಡು, ತಲೆ ಮೇಲೆ, ತಲೆ ಮೇಲೆ ಇಟ್ಬಿಡು, ತಲೆ ಮೇಲೆ ಇಟ್ಬಿಡು. ಮುಖ್ಯಮಂತ್ರಿಗಳೇ, ನಮ್ಮ ಸನ್ಮಾನದಿಂದ ನಿಮಗೆ ಏನನ್ನಿಸ್ತು, ನಿಮ್ಮ ಒಪಿನಿಯನ್ ಹೇಳಿ. ನಮ್ಮ MLAಗೆ ಹೂವದ್ರಲ್ಲಿ ಸನ್ಮಾನ ಮಾಡೈತಿ, ಹೋಗಿ ಸೀರೆ ಉಡ್ಸ್ಬಿಟ್ಟವ್ರೆ. ನಮ್ಮ MLAಗೆ ಸೀರೆ ಉಡ್ಸ್ಬಿಟ್ಟವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
MLAಗೆ ಸೀರೆ ಉಡಿಸ್ತಾರೆ. ಎದ್ದು ನಿಂತ್ಕೊಳ್ಳಿ MLA ಅವರೇ, ಎದ್ದು ನಿಂತ್ಕೊಳ್ಳಿ. ವಾ, ಯಾರ ಕಳ್ಳರು ಕಳ್ಳರು ಬಂದ್ಬಿಟ್ಟವ್ರೆ. ಅಯ್ಯೋ ಒಳ್ಳೆ ಕತೆ. MLA ಅವರೇ, ಎರಡನೇ ಸನ್ಮಾನ ಏನನ್ನಿಸ್ತು? ಡ್ಯಾನ್ಸ್ ಎಲ್ಲ ನೋಡಿಕೊಂಡು ಈ ಸರಿ ನಾನು ಡ್ಯಾನ್ಸ್ ಮಾಡಬೇಕಿತ್ತು, ಆದರೆ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಯಾಕಪ್ಪ ಅಂದರೆ ನನಗೆ ಹುಷಾರಿರಲಿಲ್ಲ. ಮಾಡೋರೆ ಮಾಡಲಿ ಅಂತ ನಾವು ಸುಮ್ಮನೆ ನಿಂತ್ಕೊಂಡು ನೋಡ್ತಾಯಿದ್ವಿ. ಡ್ಯಾನ್ಸ್ ಮಾತ್ರ ಸೂಪರಾಗಿ ಮಾಡಿದ್ರು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಮತ್ತು ಸಂಘದವರು, ಸಾರಿ, ಶ್ರೀಮತಿ ಶಶಿಕುಮಾರಿ ಮತ್ತು ಸಂಗಡಿಗರು.
ಸಂಗಡಿ. ಮೊದಲನೇ ಡ್ಯಾನ್ಸ್ ಆಯಿತು, ಇವಾಗ ಎರಡನೇ ಡ್ಯಾನ್ಸು ಬೇರೆಯವ್ರು ಮಾಡ್ತಾರೆ ನೋಡಿ. ಯಾರು ಮೂರೇ ಜನನಾ?
ಜಲಜ್ಜಾಲಪಾಲಂ ಖಚತ್ಕण्ठमालं ಶರಚ್ಚಂದ್ರಬಾಲಂ ಮಹಾದೈತ್ಯಕಾलं ನಭೋ ನೀಲಕಾಯಂ ಗುಣಾವಾರಮಾಯಂ ಸುಪದ್ಮಾಸಹಾಯಂ ಭಜೇಹಂ ಭಜೇಹಂ.
ನನ್ನೂರು ಕಸ್ತೂರಿ, ನನ್ನೊಳಗೆ ಕಾವೇರಿ, ಕನ್ನಡ ಮಣ್ಣೆ ಕನ್ನಡ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ. MTV ಸೋಪುಲಕ್ಷ್ಮಿಗೆ ಬರಿವೋಳು ಬರಿವೋಳು, ETV ಮಾಟಗೌಡ್ರಿಗೆ ಬರಿವೋಳು ಬರಿವೋಳು. ಸೆನ್ಸಾರ್ ಇಲ್ಲದೆ ಎಲ್ಲ ತೋರಿಸೋ ವಿ ಚಾನೆಲ್ ತರ ಕೆಲಸ ಮಾಡೋ ಆಳು ನಾ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ.
ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗು. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಈ ಕನ್ನಡಿಗನ ಬೆಳೆಸಿ ಎಲ್ಲ ಕನ್ನಡಿಗರು ಅಂತ ಕೇಳ್ಕೊತೀನಿ. ನಾನು ಅಲ್ಲೇ ಯಾಕೆ ಸ್ಟಾಪ್ ಮಾಡಿದೆ ಅಂತಂದರೆ ನನ್ನ ಮೊಬೈಲಲ್ಲಿ ಚಾರ್ಜ್ ಖಾಲಿ ಆಗಿದ್ದು. ಸೊ ಈ ಥರ ಇಶ್ಯೂಸ್ ನೆಕ್ಸ್ಟ್ ಟೈಮ್ ಆಗದಿರೋ ಥರ ನೋಡ್ಕೊತೀನಿ. ಸಪೋರ್ಟ್ ಮಾಡಿ, ಬೆಳೆಸಿ ಕನ್ನಡಿಗನ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಯಾಕೆಂತಂದರೆ ನಾನು ಚಾನಲ್ ಓಪನ್ ಮಾಡಿ 1 ಇಯರ್ ಹತ್ತತ್ರ ಆಗ್ತಿದೆ. ನನ್ನ ಹತ್ರ ಸಬ್ಸ್ಕ್ರೈಬರ್ ಬರೀ 146 ಅಷ್ಟೇ ಇರೋದು. ಸೊ ಕನ್ನಡಿಗರೆಲ್ಲರೂ ಈ ಕನ್ನಡಿಗನ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಟಾಟಾ, ಬಾಯ್ ಬಾಯ್.